ಅವಳು ಹೆಚ್ಚು ಮಾತಾಡೋದಿಲ್ಲ, ಆದ್ರೂ ಅವಳ ಮೌನವೇ ಮನೆಯ ಸಮಸ್ಯೆಗೆ ಉತ್ತರವಾಗಿರುತ್ತೆ. ದಿನ ಶುರುವಾಗೋ ಮೊದಲೇ ಅವಳು ಅಡುಗೆ ಮನೆಯಲ್ಲಿರ್ತಾಳೆ. ಮಕ್ಕಳು ಇನ್ನೂ ನಿದ್ದೆಯಲ್ಲಿದ್ದಾಗಲೇ ಅವಳ ದಿನ ಶುರುವಾಗಿರುತ್ತೆ. ಗಂಡನ ಕನಸಿಗೆ ನೆರಳಾಗಿ ಇರ್ತಾಳೆ. ಮನೆ ಎಂಬ ಗೂಡಿಗೆ ತಾನೇ ಹಕ್ಕಿಯಂತೆ ಸುತ್ತಾಡ್ತಾಳೆ. ಬದುಕಿನ ಎಲ್ಲಾ ಹೊರೆ ಹೊತ್ತು ಮುಂದೆ ಸಾಕ್ತಾಳೆ. ಅವಳು ಸಮಸ್ಯೆಗಳು ಎದುರಾದಾಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋದಿಲ್ಲ, ಆದ್ರೆ ಪ್ರತಿಯೊಂದು ಕಷ್ಟವನ್ನ ಶಾಂತಿಯಿಂದ ಎದುರಿಸ್ತಾಳೆ. ಬದುಕಿನಲ್ಲಿ ಬರುವ ತೊಂದರೆಗಳನ್ನ ತಾಳ್ಮೆಯಿಂದ ಪರಿಹರಿಸ್ತಾಳೆ. ಅವಳು ಕಟ್ಟಿದ ಮನೆ ಎಂದರೆ ಕೇವಲ ಊಟ ಮಾಡುವ ಜಾಗವಲ್ಲ, ಎಲ್ಲಾ ಕಷ್ಟಗಳನ್ನ ತಾಳ್ಮೆಯಿಂದ ಎದುರಿಸುವ ಧೈರ್ಯದ ಆಶ್ರಯವನ್ನ ನೀಡುವ ಸ್ಥಳವಾಗಿದೆ. ಹಣ ತಂದುಕೊಡುವವನು ಶ್ರೇಷ್ಠನಲ್ಲ, ಮನೆ ಕಟ್ಟುವವಳೇ ಶ್ರೇಷ್ಠ. ಗಂಡನ ನೋವಿಗೆ ಮೌನವಾಗಿ ನೆರವಾಗ್ತಾಳೆ, ಮಕ್ಕಳ ದುಃಖಕ್ಕೆ ಬೆಂಬಲವಾಗಿ ನಿಂತಿರ್ತಾಳೆ. ಅವಳ ಮನದ ನೋವು ಯಾರಿಗೂ ಕಾಣಿಸದೇ ಇದ್ರೂ ಅವು ಮನೆಯ ಪ್ರತಿಯೊಂದು ಅಂಗಣದಲ್ಲಿ ಮೌನವಾಗಿ ಬಿಂಬಿತವಾಗ್ತವೆ. ಅವಳನ್ನ ಅಡಿಗೆ ಮನೆಗೆ ಸೀಮಿತಗೊಳಿಸೋದು ತಪ್ಪು. ಅವಳು ಬದುಕಿನ ಅವಶ್ಯಕತೆ, ಮನೆಗೆ ಬೇಕಾದ ಆಧಾರ, ಸಮಾಜಕ್ಕೆ ಬೇಕಾದ ಶಕ್ತಿ. ಸಮಸ್ಯೆಗಳ ನಡುವೆ ನಗ್ತಾ ಮುಂದೆ ಸಾಕ್ತಾಳೆ, ಏಕೆಂದರೆ ಬಿಕ್ಕಟ್ಟಿನ ಸಂದರ್ಭದಲ್ಲೂ ಮನೆಯನ್ನ ಸಮರ್ಥವಾಗಿ ಹಿಡಿದಿಡ್ತಾಳೆ. ಅವಳ ಜೀವನ ಅಂದ್ರೆ ಏನೇ ಕಷ್ಟ ಬಂದ್ರೂ ನಿಲ್ಲದೆ ಮುಂದೆ ಸಾಗುವ ಪಾಠ. ಅವಳು ಮನೆಯ ನಗು, ಮನೆಯ ಸಹನೆ ಮತ್ತು ಧೈರ್ಯದಿಂದ ಎಲ್ಲವನ್ನೂ ಎದುರಿಸುವ ಹೆಣ್ಣು.